ನಮ್ಮೆಲ್ಲರಿಗೂ ಆಶೀರ್ವಚನ ಮಾಡಲಿರುವ ನಮ್ಮ ತಾಲೂಕಿನ ಹೆಮ್ಮೆಯ ರಂಭಾಪುರಿ ಸಂಸ್ಥಾನದ ಖಾಸ ಮಠವಾದಂಥ ನಮ್ಮ ಮಳ್ಳಿ ಮಠದ ಪೂಜ್ಯ ಶ್ರೀಗಳಾದ ಶ್ರೀ ಶ್ರೀ ಗುರು ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಇದೀಗ ತಾನೇ ಮಾತನಾಡಿದಂಥ ಕ್ಷೇತ್ರದ ಶಾಸಕರಾದ ಆತ್ಮೀಯರಾದ ಆರಗ ಜ್ಞಾನೇಂದ್ರ ಅವರೇ, ಪಕ್ಕದ ಕ್ಷೇತ್ರದ ಶಾಸಕರು ನಮ್ಮ ಬ್ಯಾಂಕಿನ ನಿರ್ದೇಶಕರಾದಂಥ ಆತ್ಮೀಯರಾದ ಬೇಳೂರು ಗೋಪಾಲಕೃಷ್ಣ ಅವರೇ,
ಹೊಡ್ಕೋಬೇಕಾದ್ರೆ ಸ್ಟೇಜ್ ಮೇಲೆ ಮಾತ್ರ ಎರಡು ಆಪೋಸಿಟ್ ಕಂಟೆಂಟ್, bjp ಕಂಟೆಂಟ್.
ಸಮಾರಂಭದ ಅಧ್ಯಕ್ಷರು ಮತ್ತು ಈ ಸಂಸ್ಥೆಯ ಸಂಸ್ಥಾಪನೆಯಲ್ಲಿ ಮತ್ತು ಇಲ್ಲಿವರೆಗೆ ನಡೆದಂಥ 16 ವರ್ಷಗಳ ಅವಧಿಯ ಅಧ್ಯಕ್ಷರಾಗಿ ಬಹಳಷ್ಟು ಶ್ರಮ ವಹಿಸಿದಂಥ ಆತ್ಮೀಯರಾದ ಮಹಾಬಲೇಶ್ವರ ಹೆಗಡೆ ಅವರೇ, ನಮ್ಮ ವಕೀಲರ ಸಂಘದ ರಾಜ್ಯ ನಿರ್ದೇಶಕರಾದ ಗೆಳೆಯ ಧರ್ಮೇಶ್ ಅವರೇ, ಡಾಕ್ಟರ್ ರಂಗಪ್ಪನವರೇ, ಡಾಕ್ಟರ್ ರಂಗಪ್ಪನವರು ಬರ್ತಾರೆ, ಡಾಕ್ಟರ್ ಒಂದು ಬಂದಿಲ್ಲ ಅವರು, ರಂಗಪ್ಪ ಅವರೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕೃಷ್ಣಮೂರ್ತಿ ಅವರೇ ಮತ್ತು ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸೋದರಿ ಸುಶೀಲಾ ಅವರೇ, ದತ್ತ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿ ವರ್ಗದವರೇ ಮತ್ತು ಈ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕ ಬಂಧುಗಳೇ, ಎಲ್ಲ ಶಿಕ್ಷಕ ವರ್ಗದವರೇ, ಮಾಧ್ಯಮದ ಬಂಧುಗಳೇ, ಹೆಚ್ಚು ಮಾತನಾಡುವಂಥದ್ದೆಲ್ಲ ಒಂದು ನನಗೆ ವೈಯಕ್ತಿಕವಾಗಿ ಕೂಡ ಸಂತೋಷದ ದಿನ ಇದು. ಬಹಳ ಜನಕ್ಕೆ ಆಶ್ಚರ್ಯ ಆಗ್ತದೆ. ಮೊನ್ನೆ ಮಹಾಬಲೇಶ್ವರ ಹೆಗಡೆ ಅವರು ಫೋನ್ ಮಾಡಿದರು, ತಿಪಟೂರಲ್ಲಿ ಇನ್ನೊಂದು ಬ್ರಾಂಚನ್ನು ಮಾಡ್ತಾ ಇದ್ದೀವಿ ನಾವು, ಒಂದು 5 ಕೋಟಿ ಹೆಚ್ಚು ಸಾಲವನ್ನು ಕೊಡಿ ಅಂತ. ಸಾಲ ಕೊಡೋದಕ್ಕೆ ಏನು ತೊಂದರೆ ಇಲ್ಲ, ದುಡ್ಡಿನ ಕೊರತೆ ಏನಿಲ್ಲ, ನೀವು ಕೊಟ್ಟರು ವಾಪಸ್ ಹೆಂಗಪ್ಪ ಅಂತ ತಲೆ ಬಿಸಿ ಅಷ್ಟೇ, ಇನ್ನೇನಲ್ಲ. ಮತ್ತೆ ನಬಾರ್ಡ್ನವರ ಮಿತಿ, ಎಕ್ಸ್ಪೋಜರ್ ಮಿತಿ ಮೀರಂಗಿಲ್ಲ ನಾವು. ಬಹಳ ಜನಕ್ಕೆ ಆಶ್ಚರ್ಯ ಆಗ್ಬೋದು, 5 ಕೋಟಿ ಸಾಲ ಅಂತ. 40 ಕೋಟಿ ಸಾಲ ಕೊಟ್ಟಿದ್ವಿ ನಾವು ಈ ಸಂಸ್ಥೆಗೆ. ರಾಮಣ್ಣ, 40 ಕೋಟಿ ಸಾಲವನ್ನು ಈ ಸಂಸ್ಥೆಗೆ ಮಹಾಬಲೇಶ್ ಹೆಗಡೆ ಅವ್ರನ್ನ ಅವರೆಲ್ಲ ನಿಮ್ಮ ಶಿಕ್ಷಕರ ಬಂಧುಗಳು 7500 ಸದಸ್ಯರಿದ್ದೀರಿ ನೀವು. ಬಹಳ ಜನಕ್ಕೆ ಆಶ್ಚರ್ಯ ಆಗ್ಬೋದು. 2008ರಲ್ಲಿ ಪ್ರಾರಂಭ ಆದಾಗ ಕೇವಲ 5 ಲಕ್ಷ ಬಂಡವಾಳದೊಂದಿಗೆ 495 ಸದಸ್ಯತ್ವವನ್ನು ಹೊಂದಿ ಪ್ರಾರಂಭ ಆದಂಥ 1,000 ರೂಪಾಯಿ ಷೇರಿನ ಜೊತೆಗೆ ಪ್ರಾರಂಭ ಆದಂಥ ಈ ಸಂಸ್ಥೆ 5 ಲಕ್ಷದಿಂದ ಇವತ್ತು ಹತ್ತತ್ರ 150 ಕೋಟಿ ವರ್ಕಿಂಗ್ ಕ್ಯಾಪಿಟಲ್ ಈ ಸಂಸ್ಥೆಯಲ್ಲಿ ಇದೆ ಅಂದರೆ ಬಹಳ ಹೆಮ್ಮೆ ಪಡಬಹುದಾದ ವಿಚಾರ. ಕೇವಲ 16 ವರ್ಷದ ಈ ಅವಧಿಯಲ್ಲಿ ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿದರೆ. ಮೊದಲು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಾಗಿ ಪ್ರಾರಂಭ ಆಯಿತು, ನಾನೇ ಬೈಲಾ ಮಾಡಿಸ್ಕೊಟ್ಟಿದ್ದೆ ಪ್ರಾರಂಭ ಆಗಿ. ಆಮೇಲೆ ಹೌಸಿಂಗ್ ಸೊಸೈಟಿ ಮಾಡಿದರೆ ಇನ್ನೊಂದು ಜ್ಞಾನೇಂದ್ರ ಅವರು ಹೇಳಿದ್ರಿ.
ಬಹಳ ಕಡಿಮೆ ರೇಟಿಗೆ ಅವತ್ತು ಸುಮಾರು 3,000 ಸೈಟ್ಗಳನ್ನು ನಿಮ್ಗೆಲ್ಲರಿಗೂ ಕೂಡ ಹಂಚಿದ್ದಾರೆ ಅವರು, ಅತ್ಯಂತ ಕಡಿಮೆ ರೇಟಿಗೆ. ಇವತ್ತು ಅದನ್ನು ಊಹೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅವೆಲ್ಲವನ್ನೂ ಕೂಡ ಅತ್ಯಂತ ಶ್ರಮದಿಂದ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನು ಮಹಾಬಲೇಶ್ ಹೆಗಡೆಯವರು ಮತ್ತು ಅವರೆಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಆಗಿಂದಾಗೆ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅನ್ನೋಂಥದ್ದು. 40 ಕೋಟಿ ಸಾಲ ಅಷ್ಟು ಸುಲಭ ಕೊಡಕ್ಕೆ ಬರೋದಿಲ್ಲ. ನಬಾರ್ಡ್ನವ್ರು ಕೇಳ್ತಾರೆ, ಮೊನ್ನೆ ನಬಾರ್ಡ್ನವ್ರು ಬಂದು ಇಲ್ಲಿ ವಿಸಿಟ್ ಮಾಡಿದ್ರು ನಮ್ಮ ಇನ್ಸ್ಪೆಕ್ಷನ್ಗೆ ಬಂದಾಗ, ದುಡ್ಡು ಜಾಸ್ತಿ ಕೊಟ್ಬಿಟ್ಟಿದ್ರಿ, ಇದು ಕಷ್ಟ ಮುಂದೆ ಹೆಂಗೆ ಅಂತೇಳಿ ಬರೆದು ಹೋಗಿದ್ದಾರೆ ಅವರು. ಇಲ್ಲ, ಮಹಾಬಲೇಶ್ ಹೆಗಡೆಯವರು 10 ವರ್ಷದಿಂದ ಹೇಳ್ತಾ ಇದ್ದೆ, ಇಲ್ಲ ಒಂದು ನಿಮ್ಮ ಸ್ವಂತ ಕಟ್ಟಡ ಮಾಡಬೇಕು, ಅಸೆಟ್ ಮಾಡಬೇಕು, ಆಸ್ತಿ ಮಾಡಬೇಕು ಅಂತೇಳಿ. ಬಹಳ ಕಷ್ಟಪಟ್ಟು ಈ ನಿವೇಶನಗಳನ್ನು 6-7 ನಿವೇಶನಗಳನ್ನು ತಗೊಂಡು ಒಂಟಿ ನಿವೇಶನ ಮಾಡಿ ಇವತ್ತು ಅದ್ಭುತವಾದ ಒಂದು ಕಟ್ಟಡವನ್ನು, ಆಸ್ತಿಯನ್ನು ಈ ಸಂಸ್ಥೆಗೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ವಿಶೇಷವಾದಂಥ ಕೃತಜ್ಞತೆಗಳು. ನಮಗೊಂಚೂರು ಧೈರ್ಯ ಇಲ್ಲ, ಇಷ್ಟು ಆಸ್ತಿ ಇದೆ, ಒಂದು 30 ಕೋಟಿ ರೂಪಾಯಿದು ಬಂಡವಾಳದ್ದು ಆಸ್ತಿ ಇದೆ ಅಂತ ಹೇಳಿ ಅಂತ ಮಾಡಿಕೊಟ್ಟಿದ್ದಾರೆ. ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗೋದು. ಸುಮಾರು 30 ಅದರಲ್ಲಿ ಅಪಾರ್ಟ್ಮೆಂಟ್ಗಳಿದ್ದಾವೆ, ಮತ್ತು ಒಂದು 4 ಸ್ವಲ್ಪ ದೊಡ್ಡ ಅಪಾರ್ಟ್ಮೆಂಟ್ಗಳಿದ್ದಾವೆ ವಿಶೇಷವಾದ ರೀತಿಯಲ್ಲಿ, ಮತ್ತು 4 ಮಳಿಗೆಗಳಿದ್ದಾವೆ. ಒಂದು ಸುಸಜ್ಜಿತವಾದಂಥ ಏರ್ ಕಂಡೀಷನ್ ಸಭಾಭವನ ಕೂಡ ಇದೆ, ಮದುವೆಗಿದ್ರೆ ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡೋದಕ್ಕೆ. ಇವೆಲ್ಲವೂ ಕೂಡ ಒಂದು ಓದ್ದೆ ನಾನು ಸಸ್ಯಾಹಾರಿ ಹೋಟೆಲ್, ಇಲ್ಲಿ ಸ್ವಲ್ಪ ನಾವು ಅದು ಕಡಿಮೆ, ಸಸ್ಯಾಹಾರಿ ಕಡಿಮೆ ಇರೋದ್ರಿಂದ ಅದನ್ನು ಸೇವ್ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಬಹಳ ವಿಶೇಷವಾದ ರೀತಿಯಲ್ಲಿ ಕುವೆಂಪು ನಗರಕ್ಕೆ ಒಂದು ಮುಕಟಪ್ರಾಯವಾದಂಥ ಸಹಕಾರಿ ಭವನವನ್ನು ಇಲ್ಲಿ ಕಟ್ಟೋದ್ರಲ್ಲಿ ನೀವೆಲ್ಲ ಶ್ರಮ ವಹಿಸಿದ್ದೀರಿ, ಬಹಳ ಸಂತೋಷ ಅನ್ನುವಂಥ ವಿಚಾರವನ್ನು ಹಂಚ್ಕೊಳ್ತಾ 10 ಕೋಟಿ ನಿಮ್ಮ ಶೇರ್ ಬಂಡವಾಳ, 10.5 ಕೋಟಿ ಶೇರ್ ಬಂಡವಾಳ ಅಂದ್ರೆ ಬಹಳ ದೊಡ್ಡ ನಮ್ಮ ಸಹಕಾರಿ ವ್ಯವಸ್ಥೆಯಲ್ಲಿ ಹೇಳೋದಾದ್ರೆ ಕನಿಷ್ಠ 30 ಪಟ್ಟು, 10 ಕೋಟಿ ಅಂದ್ರೆ 300 ಕೋಟಿ ಸಾಲ ಕೊಡ್ಬೋದು. ಅದು ಇವತ್ತು ನಬಾರ್ಡ್ನವರು ಅಷ್ಟು ಸಾಲ ಕೊಡೋದಕ್ಕೆ ಬಿಡೋದಿಲ್ಲ, ಎಕ್ಸ್ಪೋಸರ್ ಮಿತಿ ಅಂತೇಳಿ ಹಾಕ್ತಾರೆ. ಆದರೂ ಕೂಡ ಪ್ರಾಥಮಿಕ ಶಿಕ್ಷಕರ ಸೌಹಾರ್ದ ಸಹಕಾರಿ ಸಂಸ್ಥೆ ಬೆಂಗಳೂರು ಗೋಪಾಲಕೃಷ್ಣ ಅವರು, ಜ್ಞಾನೇಂದ್ರ ಅವರು ಹೇಳಿದಾಗೆ ಮುಂದಿನ ಭವ್ಯ ಭಾರತದ ಮುಂದಿನ ಪ್ರಜೆಗಳನ್ನು ನಿರ್ಮಾಣ ಮಾಡುವಂಥ ನೀವು ಒಂದು ಅದ್ಭುತವಾದಂಥ ಸಂಸ್ಥೆಯನ್ನು ಕಟ್ಟೋದ್ರ ಮೂಲಕ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ, ಯಾಕೆಂದರೆ ನಮ್ಮ ಹತ್ರ ಶಿವಮೊಗ್ಗ DC bank ವ್ಯಾಪ್ತಿಯಲ್ಲಿ ಎಲ್ಲ ತಾಲೂಕಿನ ಬೇರೆ ಬೇರೆ ಪತ್ತಿನ ಸಹಕಾರ ಸಂಘಗಳಿದ್ದಾವೆ. ಕೋಆಪರೇಟಿವ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿ ನಮ್ಮ ಹತ್ರ ವ್ಯವಹಾರ ಮಾಡ್ತಿದ್ದು ಅವರು ಕೂಡ ಸಾಲ ಪಡೆದಿದ್ದಾರೆ. ನಾನು ನಿನ್ನೆ ಇವತ್ತು ಕಾರ್ಯಕ್ರಮ ಐತೆ, ನಿನ್ನೆ ಸಂಜೆ ಕೇಳಿದೆ ಒಟ್ಟು ಎಷ್ಟು ಈ ಪತ್ತಿನ ನಮ್ಮ ಶಾಲಾ ಶಿಕ್ಷಕರ ಸಂಘಗಳಿಗೆ ಎಷ್ಟು ಸಾಲ ಕೊಟ್ಟಿದ್ದೀವಿ, ಹತ್ತತ್ರ 100 ಕೋಟಿ ಸಾಲ ಕೊಟ್ಟಿದ್ದೀವಿ. ನನಗೆ ಆಶ್ಚರ್ಯ ಆಯ್ತು ನಿನ್ನೆ ಕೇಳಿ, ಇದೊಂದು ಕಾಲ ಇದನ್ನು ಸೇರಿದ ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ಶಿಕ್ಷಕರ ಪತ್ತಿನ ಸಹಕಾರ ಸಂಘಗಳಿಗೆ, ಹೌಸಿಂಗ್ ಸೊಸೈಟಿಗೆ 100 ಕೋಟಿ ಸಾಲ ಕೊಟ್ಟಿದ್ದೀವಿ ಅಂದ್ರೆ ಬಹಳ ದೊಡ್ಡ ಒಂದು ಹಣ, ಅದನ್ನು ನಿಮ್ಮ ಮೇಲೆ ನಂಬಿ ಕೊಟ್ಟಿರುವಂಥದ್ದು ನಾವು. ಆ ಕಾರಣಕ್ಕಾಗಿ ಇದು ಅತ್ಯಂತ ಅಚ್ಚುಕಟ್ಟಾಗಿ ಈ ವ್ಯವಸ್ಥೆಯನ್ನು ಮಾಡಿ ಸಾಕಷ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಲಾಭ ಆದರೆ ಲಾಭ ಯಾವ್ಯಾವುದಕ್ಕೆ ಸದಸ್ಯರಿಗೆ ಮೀಸಲಿಡುವಂಥ ಸಾಕಷ್ಟು ಕಾರ್ಯಕ್ರಮಗಳು ಮತ್ತು ಅವರ ಮಕ್ಕಳಿಗೆ ವಿಶೇಷವಾಗಿ ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ಅವರಿಗೆಲ್ಲ ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ. ಸುಮಾರು 9 ಬ್ರಾಂಚ್ ಆಯ್ತಾ, 9 ಬ್ರಾಂಚ್ಗಳನ್ನು ವ್ಯಾಪ್ತಿ ಮಾಡಿದ್ದೀರಿ ನೀವು. ತೀರ್ಥಹಳ್ಳಿ, ಹೊಸನಗರ, ಸಾಗರ ಪ್ರಾರಂಭ ಮಾಡಿ, ಶಿವಮೊಗ್ಗ ಜಿಲ್ಲೆ ಮಾಡಿ, ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಇದು ಅತ್ಯಂತ ಆದರ್ಶ ಸಹಕಾರಿ ಸಂಸ್ಥೆಯಾಗಿ ಸೌಹಾರ್ದ, ಯಾಕೆಂದರೆ ಕೋಆಪರೇಟಿವ್ ಸಹಕಾರಿ ಕಾಯ್ದೆಗೂ ಮತ್ತು ಸೌಹಾರ್ದ ಕಾಯ್ದೆಗೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಇಲ್ಲಿ ಯಾವುದೇ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಈ ಕೆಲಸ ನಡೀಲಿ ಅಂತೇಳಿ ಸೌಹಾರ್ದ ಆಕ್ಟನ್ನು ಜಾರಿಗೆ ತಂದಿದ್ದು ಈಗ ಒಂದಷ್ಟು ಹಸ್ತಕ್ಷೇಪ ನಡೀತಾ ಇದೆ ಅನ್ನೋಂಥದ್ದು ಆಗಬಾರ್ದು. ಸಹಕಾರಿ ಕಾಯ್ದೆ ಸರ್ಕಾರದ ಚಳುವಳಿ ಅಲ್ಲ, ಅದು ಸರ್ಕಾರದ ವ್ಯವಸ್ಥೆ ಅಲ್ಲ, ಅದು ಸಹಕಾರದ ವ್ಯವಸ್ಥೆ, ಜನರ ಚಳುವಳಿ. ಅದು ಜನರ ಚಳುವಳಿ, it's a people's movement. ಅದು ಹಾಗೆ ಇರಬೇಕು. ಅವರೇ ರಚನೆ ಮಾಡಿಕೊಂಡಂಥ ಬೈಲ ಮತ್ತು ಅವರೇ ರಚನೆ ಮಾಡಿಕೊಂಡಂಥ ನಿಯಮ. ಮಾನ್ಯ ಜ್ಞಾನೇಂದ್ರ ಅವರು ಹೇಳಿದಾಗೆ ಲಾಭ ಆದರೆ ಆ ಸಂಸ್ಥೆಯ ಸದಸ್ಯರುಗಳಿಗೆ ಆ ಪಾಲ್ದಾರರಾಗ್ತಾರೆ. ಆ ರೀತಿಯಲ್ಲಿ ಆಗಬೇಕು ಅನ್ನುವಂಥದ್ದು ವಿಚಾರ ನಮ್ಮದೊಂದು ಕೊಡಚಾದ್ರಿ ಸೌಹಾರ್ದ ಅಂತ ಇದೆ. 2000 ಇದೇ ಟೈಮಲ್ಲಿ 2008ರಲ್ಲೇ ಪ್ರಾರಂಭ ಮಾಡಿದ್ವಿ. ಇವತ್ತಿಗೂ ಕೂಡ ನಾವು 20% ಡಿವಿಡೆಂಡ್ ಕೊಡ್ತೀವಿ. ಅಲ್ಲಿ 20% ಅಂದರೆ ಡಿವಿಡೆಂಡ್ ಕೊಡೋದು ಲಾಭ ಮಾಡೋದೇ ನಮ್ಮ ಉದ್ದೇಶ ಅಂತಲ್ಲ. ಮೊದಲು ಸದಸ್ಯರಿಗೆ ನಾವೇನೇನು ಬೈಲ ಹಾಕೊಂಡಿದ್ವಿ, ಬೈಲಾದ ಪ್ರಕಾರ ಅವರಿಗೆ ಆರ್ಥಿಕ ನೆರವನ್ನು ಕೊಡುವಂಥದ್ದು, ಅವರೇ ಉಳಿಸಿದಂಥ ಹಣವನ್ನು ಡಿಪಾಸಿಟ್ ಮಾಡಿ ಅದಕ್ಕೆ ಬಡ್ಡಿ ಕೊಡುವಂಥದ್ದು, ಈ ಥರದಲ್ಲಿ ಬೆಳ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕಾಗಿ ಮಾಡಿರುವಂಥದ್ದು. ಅದು ಕೂಡ ಒಂದು ಆಗ್ತದೆ. ಈಗ ಒಂದಷ್ಟು ಹಣವನ್ನು ಹಾಕಿದ್ದೀರಿ ನೀವು ಬಿಲ್ಡಿಂಗಿಗೆ, ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡೋದ್ರಿಂದ ಒಂದಷ್ಟು ಒಂದು 2-3 ವರ್ಷ ಹೆಚ್ಚು ಲಾಭದ ನಿರೀಕ್ಷೆ ಮಾಡುವಂಥದ್ದು ತಪ್ಪಾಗ್ತದೆ. ಆ ಕಾರಣಕ್ಕಾಗಿ ಬಹಳ ಅಚ್ಚುಕಟ್ಟಾಗಿ ಈ ಒಂದು ಸಂಸ್ಥೆಯನ್ನು ಮಾಡಿದ್ದೀರಿ ನೀವು. 17 ಜನ ಚುನಾಯಿತ ನಿರ್ದೇಶಕರು ಮತ್ತು ಇಬ್ಬರು ಪ್ರೊಫೆಷನಲ್ ವೃತ್ತಿಪರ ನಿರ್ದೇಶಕರನ್ನು ಕೂಡ ನೇಮಿಸಿಕೊಂಡು ವಿಶೇಷವಾದ ರೀತಿಯಲ್ಲಿ ಸಂಸ್ಥೆಯನ್ನು ಕಟ್ಟಿದ್ದೀರಿ. ಇನ್ನೂ ಹೆಚ್ಚು ಅನುಕೂಲ ಮಾಡಿಕೊಡಿ. ಏನು ಮಳಿಗೆಗಳಿದ್ದಾವೆ ಅವನ್ನೆಲ್ಲ ಬಾಡಿಗೆ ಕೊಡುವಂಥ ಕೆಲಸ ಆಗುವಂಥದ್ದು, ಮತ್ತು ಎಲ್ಲ ನಿಮ್ಮ ಮನೆ ವಸತಿ ಗೃಹಗಳನ್ನು ನೀವು ಕಟ್ಟಿದ್ರೆ ಅವನ್ನು ಕೂಡ ಈಗಾಗಲೇ ಅಷ್ಟು ಎಲ್ಲವೂ ಬುಕ್ ಆಗಿದ್ದಾವೆ, ಬಾಡಿಗೆಗೆ ಎಲ್ಲವೂ ಕೂಡ ಈಗಾಗಲೇ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಮಾತನ್ನ ಅಧ್ಯಕ್ಷರಾದ ಮಹಾಬಲೇಶ್ವರ ಹೆಗ್ಡೆ ಅವರು ಹೇಳಿದರು. ಇವತ್ತು ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ನಾವೆಲ್ಲ ಸೇರಿ ಅದು ಅವರ ದಿವ್ಯ ಹಸ್ತದಲ್ಲಿ ಇವತ್ತು ಈ ಉದ್ಘಾಟನೆಯನ್ನು ಅವ್ರ ಜೊತೆಗೆ ನಾವೆಲ್ಲ ಮಾಡಿದ್ದೀವಿ. ಪೂಜ್ಯ ಶ್ರೀಗಳು ಇವತ್ತು ಅವರು ಶಿವಮೊಗ್ಗದಲ್ಲಿ ಇರಬೇಕಾಗಿತ್ತು. ಅವರ ಜಗದ್ಗುರುಗಳು ರಂಭಾಪುರಿ ಶ್ರೀಗಳು ಇವತ್ತು ಶಿವಮೊಗ್ಗದಲ್ಲಿದ್ದಾರೆ. ಅಲ್ಲಿಗೆ ಹೋಗೋದು ಬಿಟ್ಟು ಅವರ ಅದೃಷ್ಟ ಇಲ್ಲಿತ್ತು ಪೂರ್ತಿ ಇಲ್ಲೇ ನಿಮ್ಗೆ ಆಶೀರ್ವಾದ ಮಾಡುವಂಥದ್ದು. ಮಹಾಬಲೇಶ್ವರ ಹೆಗ್ಡೆ ಅವರು ಹೇಳಿದಾಗೆ ಬಹಳ ಪ್ರೀತಿಯಿಂದ ಅವರು ಅದನ್ನು ಕೂಡ ಬಿಟ್ಟು ಜನರ ಕೆಲಸ ದೇವರ ಕೆಲಸ ಅಂತೇಳಿ ಇಲ್ಲಿ ನಮ್ಮ ಜೊತೆಗೆ ಕೂತಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಬಹಳ ಸಂತೋಷ ನನಗೆ. ನಾವು ಮಾಡಿದ ಸಹಕಾರ ಇದು ಅತ್ಯಂತ ವ್ಯವಸ್ಥಿತವಾಗಿ ನಡೆದಿದೆ. ಮಹಾಬಲೇಶ್ವರ ಹೆಗ್ಡೆ ಅವರು ಏನೇನು ನಿಮ್ಮ ಆಡಳಿತ ಮಂಡಳಿ, ನಿಮ್ಮ ಸದಸ್ಯರು ಎಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ, ಅವೆಲ್ಲವನ್ನೂ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದೀರಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಹೇಳಿದೆ, ಒಂದೇ ಸರಿ ಲಾಭದ ನಿರೀಕ್ಷೆ ಮಾಡಕ್ಕೆ ಬರೋದಿಲ್ಲ. ನಿಧಾನವಾಗಿ ನಮ್ಮ ಇಲ್ಲಿ ವಿಜಯದೇವ ಬರಬೇಕಾಗಿತ್ತು. ಸೌಹಾರ್ದ ನಮ್ಮ ಸಹ್ಯಾದ್ರಿ ಮತ್ತು ಸಮೃದ್ಧಿ ಶರಾವತಿ ಸಂಸ್ಥೆಯ ಅಧ್ಯಕ್ಷರು ಅವರು ಕೂಡ ಚಿಕ್ಕದಾಗಿ ಪ್ರಾರಂಭ ಮಾಡಿ ಇವತ್ತು ಸಾವಿರಾರು ಕೋಟಿ ಅವರ ಮಾರ್ಗದರ್ಶನ ಕೂಡ ಇದರಲ್ಲಿದೆ. ಬೆಳಗ್ಗೆ ಮತ್ತು ನಿನ್ನೆ ಸಂಜೆ ಅವರು ಇವತ್ತು ಲ್ಯಾಂಡ್ ಬ್ಯಾಂಕ್ ಜನರಲ್ ಬಾಡಿ ಇರೋದ್ರಿಂದ ಅಲ್ಲಿ ಹೋಗಿದ್ದಾರೆ, ಅವರು ಬೆಳಗ್ಗೆ ಬಂದರು. ಒಂದು ತೀರ್ಥಹಳ್ಳಿ ಒಂದು ವಿಶೇಷವಾದಂಥ ಇತಿಹಾಸವನ್ನು ನಮ್ಮ ಸಹಕಾರಿ ವ್ಯವಸ್ಥೆಯಲ್ಲಿ ಹೊಂದಿದೆ ಅಂತ. ತೀರ್ಥಹಳ್ಳಿ, ಹೊಸನಗರ, ಸಾಗರ ಈ ಮೂರು ತಾಲೂಕುಗಳು ಸಹಕಾರಿ ವ್ಯವಸ್ಥೆಯ ಅತ್ಯಂತ ಪ್ರಬುದ್ಧವಾದ ಚಳುವಳಿಯನ್ನು, ಜನರನ್ನು ಹೊಂದಿದಂಥ ಈ ಮೂರು ತಾಲೂಕುಗಳು. ಕೆಳಗಡೆ ಪಕ್ಕದಲ್ಲೇ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಬರ್ತದೆ. ಸಹಕಾರಿ ವ್ಯವಸ್ಥೆಗೆ ಅವೆರಡು ವಿಶೇಷವಾದಂಥ ಕೆಲಸವನ್ನ ಮಾಡಿಕೊಟ್ಟಂಥ ಜಿಲ್ಲೆಗಳು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದವರು. ಮಹಾಬಲೇಶ್ವರ ಹೆಗಡೆಯವರು ಮೂಲತಃ ಉತ್ತರ ಕನ್ನಡದವರು, ಹಂಗಾಗಿ ಅದು ಒಂದಷ್ಟು ಇಲ್ಲಿ ತಂದು ಇಲ್ಲಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ತೀರ್ಥಹಳ್ಳಿರುವಂಥ ಎಲ್ಲ ಸಹಕಾರಿ ಸಂಸ್ಥೆಗಳು ಯಾವುದೇ ತಗೊಳ್ಳಿ ನೀವು, ಇದು ಸೇರಿಸ್ಕೊಂಡು ನಾವು KPCMS, PLD bank, Sahyadri, Sharavati, Samruddhi, ನಮ್ಮೆಲ್ಲ ಪ್ರಾಥಮಿಕ ಸಹಕಾರಿ ಸಂಘಗಳು ಮತ್ತು ನಮ್ಮ ಡಾನ್ ರಾಮಣ್ಣವರು ಅವ್ರದ್ದೊಂದು ನಮ್ಮ ಎಲ್ಲ ವರ್ತಕರ ಒಂದು ಸೌಹಾರ್ದ ಸಹಕಾರಿ ಮೊನ್ನೆ ಕೂಡ ಜನರಲ್ ಬಾಡಿ ಮಾಡಿದ್ದಾರೆ. ಎಲ್ಲ ಸಂಸ್ಥೆಗಳು ಕೂಡ ಅತ್ಯಂತ ಬೇರೆಯವರಿಗೆ ಮಾರ್ಗದರ್ಶನ ನೀಡುವ ರೀತಿಯಲ್ಲಿ ಆಗಿದ್ದಾವೆ. ಆ ಥರದಲ್ಲಿ ನನ್ನ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ನಿಮಗೆ ಇಷ್ಟು ಸುಲಭವಾಗಿ ಸಾಲ, ಆರ್ಥಿಕ ನೆರವು ಸಿಗದೇ ಇರುವಂಥದ್ದು ನಿಮ್ಮದೇ ಸಂಸ್ಥೆಯಲ್ಲಿ ಅತ್ಯಂತ ಹೆಚ್ಚು. 10 ಲಕ್ಷ ಒಂದು ಸೌಹಾರ್ದ ಸಹಕಾರಿ ನಿಮ್ಗೆ ಸಾಲ ಕೊಡ್ತದೆ, ಬಹಳ ಹೆಚ್ಚು ಯಾವುದೇ ನಿಮ್ಮ ಹತ್ರ ಭದ್ರತೆಯನ್ನು ಪಡೆಯದೆ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯ ಪಡಬೇಕು. ನೀವು ಈ 10 ಲಕ್ಷ ಸಾಲ ಪಡಿಬೇಕು ಅಂತ ಕಮರ್ಷಿಯಲ್ ಬ್ಯಾಂಕಿಗೆ ಹೋದ್ರೆ ಅಷ್ಟು ಸುಲಭ ಅಲ್ಲ. ನೂರಾರು ಕಂಡೀಷನ್ಗಳು ಮತ್ತೆ ಭಾಷೆ ಬರದೇ ಇರುವಂಥ ಅಲ್ಲಿಯ ಸಿಬ್ಬಂದಿಗಳು. ಈಗಂತೂ SBI, Canara bank ಎಲ್ಲ ದೊಡ್ಡ ಬ್ಯಾಂಕ್ ಆದ ನಂತರ ಮರ್ಜರ್ ಆದಮೇಲೆ ಅಲ್ಲಿ ಎಲ್ಲರೂ ಪೂರ್ತ ತಮಿಳು, ತೆಲುಗು, ಹಿಂದಿ, ಇನ್ನೂ ಸ್ವಲ್ಪ ವಯಸ್ಸು ಒರಿಯಾ ಈ ಭಾಷೆ ಮಾತಾಡೋರಂತಾರೆ ಆಗ್ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮದೇ ಜನರ ಜೊತೆ ವ್ಯವಹಾರ ಮಾಡುವಂಥ ವ್ಯವಸ್ಥೆ ಅತ್ಯಂತ ಅಚ್ಚುಕಟ್ಟಾಗಿ ಇನ್ನು ಮೇಲೆ ಹೋಗಲಿ. ನಮಗೆ ನಾವು ಸಾಲ ಕೊಟ್ಟು ಪ್ರೋತ್ಸಾಹ ಮಾಡೋದು ಒಂದು ಕಡೆ ಆದರೆ ಅದು ಬೆಳೆದಾಗ ಅದ್ರಲ್ಲಿ ಆಗುವಂಥ ಸಂತೋಷ ವಿಶೇಷವಾಗಿ ನಮಗೆ ಬಹಳ ಸಂತೋಷ ಆಗುತ್ತೆ. ಈ ಸಂಸ್ಥೆ 5 ಲಕ್ಷದಲ್ಲಿ ಪ್ರಾರಂಭ ಮಾಡಿ 800 ಕೋಟಿ ವಾರ್ಷಿಕ ವಹಿವಾಟನ್ನು ಮಾಡ್ತಾ ಇದೆ ಅಂದರೆ ಬಹಳಷ್ಟು ಹೆಮ್ಮೆ ಪಡಬಹುದಾದ ವಿಚಾರ. ಆ ದಿಸೆಯಲ್ಲಿ ನಾನು ಆತ್ಮೀಯರಾದಂಥ ಮಹಾಬಲೇಶ್ ಹೆಗ್ಡೆ ಅವರಿಗೆ ಅವ್ರೇನು ನಡೆದ ಹಾದಿ ಅಷ್ಟು ಸುಲಭ ಅಂತ ತಿಳ್ಕೊಳ್ಳೋದು ಬೇಡ, ಅವ್ರಿಗೂ ಗೊತ್ತದು. 16 ವರ್ಷದಿಂದ ನಡೆದು ಬಂದ ದಾರಿ, ಟೀಕೆ ಟಿಪ್ಪಣಿಗಳು ಎಲ್ಲರ ಮಧ್ಯೆ ಕೂಡ ಶ್ರಮ ಹಾಕಿದ್ದಾರೆ. ಟೀಕೆ ಟಿಪ್ಪಣಿಗಳನ್ನು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ನಮ್ಮ ಗುರಿ ಸರಿಯಾಗಿದ್ದರೆ ಗುರುಗಳು ಮಾರ್ಗದರ್ಶನ ಮಾಡ್ತಾರೆ. ಆ ಕಾರಣಕ್ಕಾಗಿ ಗುರಿ ಜೊತೆಗೆ ಗುರು ಕೂಡ ಈ ವೇದಿಕೆಯಲ್ಲಿದ್ದಾರೆ ಅಂತ ಮಾತಾಡ್ತಾ, ನೀವು ಕೂಡ ಅತ್ಯಂತ ಹೆಚ್ಚಾಗಿ ಗುರುಗಳು, ನೀವೆಲ್ಲ ಇಲ್ಲಿರುವಂಥವ್ರು ಗುರುಗಳೇ ಇದ್ದೀರಿ. ನೀವು ಈ ದೇಶದ ಮುಂದಿನ ಪ್ರಜೆಗಳನ್ನ ನಿರ್ಮಾಣ ಮಾಡುವಂಥ ಕೆಲಸ ನಿಮ್ಮದು. ಈ ದೇಶದಲ್ಲಿ ನಾವು ನೋಡ್ತೀವಿ ಬೇರೆ ಬೇರೆ ಯಾರಪ್ಪ ದೊಡ್ಡವರು ಅಂದರೆ IAS, IPS, IFS ಇವ್ರಿಗೆ ಹೇಳ್ತಾರೆ. ಅದು ರಷ್ಯಾ ಅಂತ ದೇಶಕ್ಕೆ ಹೋದರೆ ಅವರು IAS, IPS ಇವ್ರಿಗೆ ಯಾರಿಗೂ ಗೌರವ ಕೊಡೋದೇ ಇಲ್ಲ. ಅಲ್ಲಿ ಬಹಳ ದೊಡ್ಡ ಮಹತ್ವ ಕೊಡುವಂಥದ್ದು ಗುರುಗಳಿಗೆ, ಶಿಕ್ಷಕರಿಗೆ, ಅದರಲ್ಲೂ ಪ್ರೈಮರಿ ಶಿಕ್ಷಕರಿಗೆ. ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ದೇಶ ಶಿಕ್ಷಣಕ್ಕೆ ಮತ್ತು ಶಿಕ್ಷಕರಿಗೆ ಹೆಚ್ಚು ಗೌರವ ಕೊಡುವಂಥದ್ದಂದ್ರೆ ಅದು ರಷ್ಯಾ. ಹಂಗಾಗಿ ಮತ್ತು ಸೂಪರ್ ಪವರ್ ಆಗಿ ರಷ್ಯಾ ಬೆಳೆದಿದೆ ಅನ್ನೋದು. ಆ ಕಾರಣಕ್ಕಾಗಿ ಶಿಕ್ಷಕರ ಮಹತ್ವ ಬಹಳ ದೊಡ್ಡದು. ನಿಮ್ಮೆಲ್ಲರಿಗೂ ವಿಶೇಷವಾಗಿ ನಾನು ವಂಶಿ ಮತ್ತು ವೇದಿಕೆಯಲ್ಲಿರುವಂಥ ಪೂಜ್ಯ ಶ್ರೀಗಳಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ, ಮತ್ತೊಮ್ಮೆ ಮಹಾಬಲೇಶ್ವರ ಹೆಗಡೆ ಅವರಿಗೆ, ನಿಮ್ಮೆಲ್ಲ ಆಡಳಿತ ಮಂಡಳಿಗೆ ಆ ಭಗವಂತ ಒಳ್ಳೇದು ಮಾಡಿ ಶ್ರೀ ರಾಮೇಶ್ವರ ಅಂತ ಮಾತು ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಶ್ರೀಯುತರು ನಮ್ಮ ಸಹಕಾರಿಗೆ ಮೇನ್ ಪಿಲ್ಲರ್ ಅಂತಾನೆ ಹೇಳ್ಬೋದು. ನಮ್ಮ ಸಂಸ್ಥೆಯ ಆರಂಭದಿಂದ ಇದುವರೆಗೆ ಕಾಲ ಕಾಲಕ್ಕೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನ ನೀಡುತ್ತಾ ಎಡುವ ಸಂದರ್ಭದಲ್ಲಿ ಅವರಿಗೆ ಜ್ಞಾನೋದಯವನ್ನ ಉಂಟು ಮಾಡುತ್ತಾ.